ಆತ ತನಗಿದ್ದ 2 ಎಕರೆ ಜಮೀನಿನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದಾಳಿಂಬೆ ಬೆಳೆ ಬೆಳೆದಿದ್ದ. ಬೆಳೆ ಕೂಡ ಉತ್ತಮವಾಗಿ ಬಂದಿದ್ದು ಕೈ ತುಂಬ ಲಾಭದ ನಿರೀಕ್ಷೆಯಲ್ಲಿ ಆ ರೈತನಿದ್ದ. ಆದರೆ ರಾತ್ರೋರಾತ್ರಿ ಆತನ ಜಮೀನಿಗೆ ಲಗ್ಗೆ ಇಟ್ಟ ಕಳ್ಳರು ದಾಳಿಂಬೆಯನ್ನ ಕಟಾವು ಮಾಡಿಕೊಂಡು ಹೋಗಿದ್ದಾರೆ. ಹಾಗಿದ್ರೆ ಯಾರು ಆ ರೈತ? ಘಟನೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಲಕ್ಷಾಂತರ ರೂಪಾಯಿ ಮೌಲ್ಯದ ದಾಳಿಂಬೆ ಕದ್ದ ಕಳ್ಳರು. ಜಗಳೂರು ತಾಲೂಕಿನ ಹಿರೇಮಲ್ಲನಹೊಳೆ ಗ್ರಾಮದಲ್ಲಿ ಘಟನೆ. ಬೆಳೆ ಕಳೆದುಕೊಂಡು ಕಂಗಾಲಾದ ರೈತ. Davanagere ಜಿಲ್ಲೆಯ ಜಗಳೂರು ತಾಲೂಕಿನ ಹಿರೇಮಲ್ಲನಹೊಳೆ ಗ್ರಾಮದ ರವಿಕುಮಾರ್ ಎಂಬ ರೈತ ತನಗಿದ್ದ 2 ಎಕರೆ ಜಮೀನಿನಲ್ಲಿ ದಾಳಿಂಬೆ ಬೆಳೆ ಬೆಳೆದಿದ್ದ. 10 ಲಕ್ಷ ರೂಪಾಯಿ ಖರ್ಚು ಮಾಡಿ ದಾಳಿಂಬೆ ಬೆಳೆ ಬೆಳೆದಿದ್ದು, ಬೆಳೆ ಕೂಡ ಸಮೃದ್ಧವಾಗಿ ಬೆಳೆದಿದ್ದು ಲಕ್ಷಾಂತರ ರೂಪಾಯಿ ಲಾಭದ ನಿರೀಕ್ಷೆಯಲ್ಲಿ ರೈತನಿದ್ದ. ಆದರೆ ರಾತ್ರೋರಾತ್ರಿ ಆತನ ಜಮೀನಿಗೆ ಎಂಟ್ರಿ ಕೊಟ್ಟಿದ್ದ ಕಳ್ಳರು 5 ಟನ್ಗೂ ಹೆಚ್ಚು ದಾಳಿಂಬೆಯನ್ನ ಕದ್ದೊಯ್ದಿದ್ದಾರೆ. ಸುಮಾರು 7.50 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ದಾಳಿಂಬೆ ಹಣ್ಣನ್ನ ಕಳ್ಳರು ಕಳ್ಳತನ ಮಾಡಿದ್ದಾರೆ. ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಕೈ ಸೇರುವ ಮುನ್ನವೇ ಕಳ್ಳರ ಪಾಲಾಗಿದ್ದು, ಇದೀಗ ರೈತ ರವಿಕುಮಾರ್ ಕಂಗಾಲಾಗಿ ಹೋಗಿದ್ದಾರೆ.
7ರಿಂದ 8 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ.
ಹ್ಞೂ
ಅದು ಇಲ್ಲ ಇದು ಇಲ್ಲ. ಈಗ ಕಳ್ಳರು ಬಂದರು ರಾತ್ರಿ ರಾತ್ರಿ ನಮ್ಮದೆಲ್ಲ ದಾಳಿಂಬೆನೆಲ್ಲ ಕದ್ಕೊಂಡು ಹೋಗಿದ್ದಾರೆ.
ಹ್ಞೂ.
ಈಗ ನಮ್ದು ಈಗ ಲಾಸು.
ಈ ಅಕ್ಕಪಕ್ಕದಲ್ಲಿ ನಿಮ್ದು ಒಂದೇ ಇರೋದು ದಾಳಿಂಬೆ ಹೊಲ ಇಲ್ಲಿ?
ಆ ಕಡೆ ಇದೆ, ಆ ಕಡೆ ಇದೆ ಅವ್ರದ್ದು, ಯಾರ್ದು ಗೌಡ್ರದ್ದು ಇದೆ ಊರ ಮನೆ ಪಕ್ಕದ್ದು.
ಹಾಂ ಸ್ವಲ್ಪ ದೂರ ಐತೆ. ಹಾಂ ಹಾಂ ಹಾಂ.
ಅವ್ರದ್ದು ಏನಾಗಿಲ್ಲ, ನಮ್ಮದೊಂದು ಆಗಿದೆ ನೋಡ್ರಿ.
ಹ್ಞೂ
ಸುಮಾರು ನೈಟ್ 10 ಗಂಟೆ ಸ್ಟಾರ್ಟ್ ಮಾಡಿರೋರು ಬೆಳಿಗ್ಗೆ ಜಾವ 3 ಗಂಟೆ ತನಕ ಕಿತ್ತಿದ್ದಾರೆ.
ಹ್ಞೂ
ಯಾಕಂದರೆ 4ರಿಂದ 5 ಟನ್ ಕೀಳ್ಬೇಕಂದ್ರೆ ಸಾಮಾನ್ಯ ಅಲ್ಲ.
ಹ್ಞೂ
ಒಂದು 7ರಿಂದ 8 ಜನ ಬಂದು ಕಿತ್ತಿದ್ದಾರೆ.
ಹ್ಞೂ
ಇದು ಏನು ತಿರ್ಗಿ ಆಮೇಲೆ ಆಜು ಬಾಜು ಒಂದು ಕಾಯಿ 300ರಿಂದ 400 ಗ್ರಾಮ್ ತನಕ ಇತ್ತು ನಮ್ಮದೊಂದು ಕಾಯಿ.
ಹ್ಞೂ ಹ್ಞೂ ಹ್ಞೂ
ಒಂದು ಕೆ ಜಿಗೆ 2ರಿಂದ 3 ಕಾಯಿ ಹಾಕಿದರೆ 1 ಕೆಜಿ ಆಗ್ತಿತ್ತು.
ಹ್ಞೂ.
ಈಗ ಹಂಗಾಗಿ ಹೊಲ ಎಲ್ಲ ಪೂರ್ತಿ ಖಾಲಿಯಾಗಿದೆ.
ಅಂದಾಜು ಎಷ್ಟು ಲಾಸು ಅಂತ ಅವ್ರು ಕದ್ದಿರೋದು ಎಷ್ಟು ಮೌಲ್ಯದ ಕದ್ದಿರ್ಬೋದು?
ಅಂದಾಜು ನನ್ನ ಪ್ರಕಾರ 150 ರೂಪಾಯಿ 1 ಕೆಜಿ ಇವತ್ತಿನ ದಿನ ವ್ಯಾಲ್ಯೂಯೇಷನ್ ಐತೆ. 5 ಟನ್ ಕದ್ದಿದ್ದಾರೆ.
ಹ್ಞೂ
ಒಂದು 7.5 ಲಕ್ಷದಿಂದ 8 ಲಕ್ಷ ರೂಪಾಯಿ ನಮ್ಮದು ಮಾಲ್ ಕಳವಾಗಿದೆ ನಮ್ಮದು.
ಹ್ಞೂ
ಕಳೆದ ವರ್ಷ ಅತಿಯಾದ ಮಳೆಯಿಂದ ಬೆಳೆ ಕೈಕೊಟ್ಟಿತ್ತು. ಆದರೆ ಈ ವರ್ಷ ಉತ್ತಮವಾದ ಬೆಳೆಯಾಗಿದ್ದರಿಂದ ಬೆಳೆ ಕೂಡ ಚೆನ್ನಾಗಿ ಬಂದಿದ್ದು, ರೈತ ರವಿಕುಮಾರ್ ಲಾಭದ ನಿರೀಕ್ಷೆಯಲ್ಲಿದ್ದರು. ಆದರೆ ರಾತ್ರೋರಾತ್ರಿ ಕಳ್ಳರು ದಾಳಿಂಬೆ ತೋಟಕ್ಕೆ ನುಗ್ಗಿ ಕಳುವು ಮಾಡಿರುವುದು ರವಿಕುಮಾರ್ಗೆ ತೀವ್ರ ನೋವುಂಟು ಮಾಡಿದೆ. ಅಷ್ಟೇ ಅಲ್ಲದೆ ಆರ್ಥಿಕ ನಷ್ಟ ಉಂಟು ಮಾಡಿದೆ. ಈ ಸಂಬಂಧ ಜಗಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿರುವ ರವಿಕುಮಾರ್ ಆದಷ್ಟು ಬೇಗ ಕಳ್ಳರನ್ನ ಪತ್ತೆ ಹಚ್ಚಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಸುಲ್ತಾನಿಪುರದವರು ಅವ್ರೇನೋ ಹೊಲ ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ರಂತೆ.
ಹಾಂ ಹಾಂ
ಅವರು ಅಂತನೋ ಯಾರಂತನೋ ಗೊತ್ತಿಲ್ಲ, ಒಟ್ಟು ಯಾಕೆ ಅವ್ರ ಮೇಲೆ ನಾನು ಸ್ವಲ್ಪ ಅನುಮಾನ ಬಂತು ನನಗೆ, ಅವರು ಅಂತ ತಿಳ್ಕೊಂಡಿದ್ದೀನಿ ನಾನು.
ಹಾಂ ಹಾಂ ಹಾಂ. ಈ ಹಿಂದೆ ಇದೇ ಫಸ್ಟ್ನೇ ಬೆಳೆನಾ ಅಥವಾ?
ಎರಡನೇ ಬೆಳೆ ಸರ್, ಎರಡನೇ ಬೆಳೆ ಇದು.
ಹಾಂ ಹಾಂ
ಎರಡನೇ ಇದು ಮೊದಲನೇ ಬೆಳೆ ಚೆನ್ನಾಗಾಗಿತ್ತು.
ಹಾಂ
ಈಗ ಎರಡನೇ ಬೆಳೆ ಮೊನ್ನೆ ಬೇರೆ ಹಿಂದಿನ ಸಲ ಮಳೆ ಜಾಸ್ತಿ ಆಗಿ ಲಾಸ್ ಆಗಿತ್ತು. ಈ ಸಲ ಸಾಧಾರಣ ಬೆಳೆ ಹಿಡಿದಿತ್ತು.
ಹಾಂ ಹ್ಞೂ
750 ಗಿಡಕ್ಕೆ ಕಡಿಮೆ ಅಂದರೂ ಕೂಡ 15 ಲಕ್ಷ ಆಗಬೇಕಾಯಿತು.
ಹ್ಞೂ
ನಾವೊಂದು 8ರಿಂದ 10 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ.
ಹ್ಞೂ.
ಈಗ ಅದು ಇಲ್ಲ ಇದು ಇಲ್ಲ, ಎಲ್ಲ ಪೂರ್ತಿ ಲಾಸ್.
ಒಟ್ಟಿನಲ್ಲಿ ಸಾಲ ಸೋಲ ಮಾಡಿ ಬೆಳೆದ ದಾಳಿಂಬೆ ಬೆಳೆ ರೈತನ ಕೈ ಸೇರುವ ಮೊದಲೇ ಕಳ್ಳರ ಪಾಲಾಗಿದ್ದು, ಕೂಡಲೇ ಪೊಲೀಸರು ಕಳ್ಳರನ್ನ ಬಂಧಿಸುವ ಮೂಲಕ ಸಂಕಷ್ಟದಲ್ಲಿರುವ ರೈತನ ಕಣ್ಣೀರು ಒರೆಸುವ ಕೆಲಸ ಮಾಡಬೇಕಿದೆ.